ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್.
ರಾಜ್ಯದ ಮೊದಲ ಮಹಿಳಾ ಚಾಂಪಿಯನ್ ಆಗಿ ಹೊರಹೊಮ್ಮಿದ ಅಕ್ಷಯ್ ಸಾಥಿ. ಪತಿಯನ್ನೇ ಕೊಲೆಮಾಡಲು ಸುಪಾರಿ ನೀಡಿದ ಪತ್ನಿ ತೇಜಸ್ವಿನಿ ಹಾಗೂ ಸುಪಾರಿ ಪಡೆದ ಗಣೇಶನಿಗೆ 10 ವರ್ಷ ಕಾರಾಗೃಹ ಶಿಕ್ಷೆ ವಿಧಿಸಿದ ನ್ಯಾಯಾಲಯ. ಅಕ್ರಮ ಗಾಂಜಾ ಮಾರಾಟದಲ್ಲಿ ವಿಕ್ರಮ್ ಹಾಗೂ ಕಶ್ಯಪ ಇವರನ್ನು ಬಂಧಿಸಿರುವ ಪೊಲೀಸರು. ವಿರಾಮ ಇಲ್ಲದೆ ಸುರಿಯುತ್ತಿರುವ ಮಳೆಗೆ ಬಿತ್ತನೆ ಇಲ್ಲದೆ ಪರಿತಪಿಸುತ್ತಿರುವ ಬನವಾಸಿ ಭಾಗದ ರೈತ ಸಮುದಾಯ. ಬಸ್ ನಿಲ್ದಾಣದಲ್ಲಿ ದುಪ್ಪಟ್ಟು ಹಣ ಪೀಕುತ್ತಿದ್ದ ಗುತ್ತಿಗೆದಾರರ ನಾಮಫಲಕ ಬದಲಾಯಿಸಿದ ಗ್ಯಾರಂಟಿ ಸಮಿತಿ. ಬನವಾಸಿಯಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಸಿಪಿಐ ವರ್ಮಾ ನೇತೃತ್ವದಲ್ಲಿ ರೂಟ್ ಮಾರ್ಚ್ ನಡೆಸಿದ ಬನವಾಸಿ ಪೊಲೀಸರು. ಹಿಂದೂಸ್ತಾನಿ ಪರೀಕ್ಷೆಯಲ್ಲಿ ಪ್ರಥಮ ರ್ಯಾಂಕ್ ಪಡೆದ ವಿದೂಷಿ ಸಹನಾ. ಬೆಂಗಳೂರಿನಲ್ಲಿ ನಡೆದ ಕರ್ನಾಟಕ ರಾಜ್ಯ ಮುಕ್ತ ಚೆಸ್ ಪಂದ್ಯಾವಳಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯನ್ನು ಪ್ರತಿನಿಧಿಸಿದ ಅಕ್ಷಯ್ ಸಾಥಿ ಇವಳು ಕರ್ನಾಟಕ ರಾಜ್ಯದ ಮೊದಲ ಮಹಿಳಾ ಚಾಂಪಿಯನ್ ಆಗಿ ಹೊರಹೊಮ್ಮಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುತ್ತಾಳೆ. ಇದಲ್ಲದೆ ಉತ್ತರ ಕನ್ನಡ ಜಿಲ್ಲೆ ಪ್ರತಿನಿಧಿಸಿರುವ ಸುಮಿತ್ ಕುಮಾರ್ ದ್ವಿತೀಯ ಹಾಗೂ ಪ್ರಶಾಂತ್ ನಾಯ್ಕ್ ತೃತೀಯ ಸ್ಥಾನವನ್ನು ಪಡೆದಿದ್ದು, ಇವರು ಸಹ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ಈ ಪಂದ್ಯಾವಳಿಯಲ್ಲಿ 300ಕ್ಕೂ ಹೆಚ್ಚಿನ ಸ್ಪರ್ಧಾಳುಗಳು ಭಾಗವಹಿಸಿದ್ದರು. ಬನವಾಸಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಬನವಾಸಿ ಹಾಗೂ ದಾಸನಕೊಪ್ಪ ಗ್ರಾಮದಲ್ಲಿ ಸಿಪಿಐ ಶಶಿಕಾಂತ್ ವರ್ಮಾ ಅವರ ಮುಂದಾಳತ್ವದಲ್ಲಿ ಮೊಹರಂ ಹಬ್ಬದ ಪ್ರಯುಕ್ತ ರೂಟ್ ಮಾರ್ಚ್ ನಡೆಸಲಾಯಿತು. ಇದರಲ್ಲಿ ಸಿದ್ದಾಪುರ ಸಿಪಿಐ ಜೆಬಿ ಸೀತಾರಾಮ್, ಪಿಎಸ್ಐಗಳಾದ ಮಹಾಂತೇಶ್ ಕುಂಬಾರ್, ಸುನೀಲ್ ಕುಮಾರ್ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಉತ್ತರ ಕನ್ನಡ ಜಿಲ್ಲೆಯ ಭತ್ತದ ಕಣಜ ಎಂದೇ ಹೇಳಲಾಗುವ ಶಿರಸಿ ತಾಲೂಕಿನ ಬನವಾಸಿ ಪೂರ್ವ ಭಾಗದಲ್ಲಿ ಕಳೆದ ಒಂದು ತಿಂಗಳಿಂದ ಸುರಿಯುತ್ತಿರುವ ಅತಿಯಾದ ಮಳೆಯಿಂದಾಗಿ ಬಿತ್ತನೆ ಮಾಡಲು ಸಾಧ್ಯವಾಗುತ್ತಿಲ್ಲ. ಕೆಲವೊಂದು ಕಡೆ ಬಿತ್ತನೆ ಮಾಡಿದರೂ ಅತಿಯಾದ ಮಳೆಯಿಂದ ಭತ್ತ ಹುಟ್ಟುತ್ತಿಲ್ಲ. ಆದ್ದರಿಂದ ಸರ್ಕಾರ ಈ ಭಾಗದ ರೈತರಿಗೆ ಪರಿಹಾರ ಒದಗಿಸಬೇಕೆಂದು ರೈತ ಮುಖಂಡ ಯುವರಾಜ್ ಗೌಡ್ರು ಆಗ್ರಹಿಸಿದ್ದಾರೆ.
ಮಾಡಲು ಸಾಧ್ಯವಾಗಿಲ್ಲ. ಕೆಲವು ಜಮೀನುಗಳು ಬಿತ್ತನೆ ಮಾಡಿದರೂ ಸಹ ಮಳೆ ಹೆಚ್ಚಾಗಿರುವುದರಿಂದ ಭತ್ತ ಹುಟ್ಟಿರುವುದಿಲ್ಲ. ಕೆಲವು ಜಮೀನುಗಳನ್ನು ನಾಟಿ ಮಾಡಲು ಸಾಧ್ಯವಿಲ್ಲ. ಆ ಕಾರಣ ಸರ್ಕಾರ ಸಂಬಂಧಿಸಿದ ಅಧಿಕಾರಿಗಳನ್ನು ರೈತರ ಜಮೀನುಗಳನ್ನು ಪರಿಶೀಲಿಸಿ ಸೂಕ್ತವಾದ ಪರಿಹಾರ ಹಾಗೂ ರೈತರಿಗೆ ಪರ್ಯಾಯ ಬೀಜದ ವ್ಯವಸ್ಥೆಯನ್ನು ಕೊಡಬೇಕು. ಈ ಬಗ್ಗೆ ತಾಲೂಕಾ ಕೃಷಿ ಅಧಿಕಾರಿಗಳಿಗೆ ಗಮನಕ್ಕೆ ದೂರವಾಣಿ ಮೂಲಕ ತರಲಾಗಿದೆ. ಅವರು ಸಹ ಸೋಮವಾರ ಬರುವ ಭರವಸೆಯನ್ನು ಹೇಳಿದ್ದಾರೆ. ಆ ಕಾರಣ ಸರ್ಕಾರ ಕೂಡಲೇ ಪರಿಶೀಲಿಸಿ ರೈತರ ನೆರವಿಗೆ ಬರಬೇಕೆಂದು ರೈತರ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ತಾಳಿ ಕಟ್ಟಿದ ಪತಿಗೆ ಕೊಲೆ ಮಾಡಲು ಸಂಚು ರೂಪಿಸಿದ ಪತ್ನಿ ತೇಜಸ್ವಿನಿ ಸುತಾರ್ ಹಾಗೂ ಸುಪಾರಿ ಪಡೆದ ಗಣೇಶ್ ಪಾಟೀಲ್ ಇವರಿಗೆ ವಿಚಾರಣೆ ನಡೆಸಿದ 1ನೇ ಅಧಿಕ ಮತ್ತು ಜಿಲ್ಲಾ ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಕಿರಣ್ ಕಿಣಿ ಇವರು ತಪ್ಪಿತಸ್ಥರಿಗೆ 10 ವರ್ಷ ಕಾರಾಗೃಹ ಶಿಕ್ಷೆ, 30,000 ರೂಪಾಯಿ ದಂಡ ಹಾಗೂ ನೊಂದವನಿಗೆ 10,000 ರೂಪಾಯಿ ಪರಿಹಾರ ನೀಡುವಂತೆ ಆದೇಶ ನೀಡಿದ್ದಾರೆ. ದಾಂಡೇಲಿಯ ಗ್ರಾಮೀಣ ಠಾಣೆಯಲ್ಲಿ ನಡೆದ ಪ್ರಕರಣವೊಂದಕ್ಕೆ ವಿಚಾರಣೆ ನಡೆಸಿದ 1ನೇ ಅಧಿಕ ಮತ್ತು ಜಿಲ್ಲಾ ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಕಿರಣ್ ಕಿಣಿ ಇವರು ತೇಜಸ್ವಿನಿ ಸುತಾರ್ ಮತ್ತು ಗಣೇಶ್ ಪಾಟೀಲ್ ತಪ್ಪಿತಸ್ಥರೆಂದು ಪರಿಗಣಿಸಿ ಈ ಮೇಲಿನಂತೆ ಆದೇಶ ನೀಡಿದ್ದಾರೆ. ಸರ್ಕಾರದ ಪರವಾಗಿ ಸರ್ಕಾರಿ ಅಭಿಯೋಜಕರಾದ ರಾಜೇಶ್ ಮಳಗಿಕರ್ ಈ ಪ್ರಕರಣದ ಬಗ್ಗೆ ಪ್ರಬಲವಾಗಿ ತಮ್ಮ ವಾದ ಮಂಡಿಸಿದರು. ಶಿರಸಿಯ ಹೊಸ ಹಾಗೂ ಕೇಂದ್ರ ಬಸ್ ನಿಲ್ದಾಣದಲ್ಲಿನ ಶೌಚಾಲಯದಲ್ಲಿ ಸಾರ್ವಜನಿಕರಿಂದ ದುಪ್ಪಟ್ಟು ಹಣ ಸುಲಿಗೆ ಮಾಡುತ್ತಿದ್ದಾರೆಂದು ಸಾರ್ವಜನಿಕರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಶಿರಸಿ ತಾಲೂಕಾ ಗ್ಯಾರಂಟಿ ಪ್ರಾಧಿಕಾರ ಅನುಷ್ಠಾನ ಸಮಿತಿಯ ಅಧ್ಯಕ್ಷೆ ಸುಮಾ ಉಗ್ರಾಣ್ಕರ್ ಮತ್ತು ಸಮಿತಿಯ ಸದಸ್ಯರುಗಳು ಅಲ್ಲಿಗೆ ಭೇಟಿ ನೀಡಿ ಶೌಚಾಲಯ ನಿರ್ವಹಣೆ ಮಾಡುತ್ತಿರುವವರು ಸಾರ್ವಜನಿಕರಿಂದ ಹೆಚ್ಚಿನ ಹಣ ವಸೂಲಿ ಮಾಡುತ್ತಿರುವುದನ್ನು ಖಂಡಿಸಿದರಲ್ಲದೆ ಬಸ್ ಸ್ಟ್ಯಾಂಡ್ ಕಂಟ್ರೋಲರ್ ರಾಮಶೆಟ್ಟಿ ಅವರನ್ನು ಸ್ಥಳಕ್ಕೆ ಕರೆಸಿ ಅವರ ಎದುರೇ ಟೆಂಡರ್ದಾರರು ಮುಚ್ಚಿಟ್ಟ ಸರ್ಕಾರ ನಿಗದಿಪಡಿಸಿದ ಪ್ರತಿ ಶೌಚಾಲಯಕ್ಕೆ ₹1 ಮಾತ್ರ ಸ್ವೀಕಾರ ಮಾಡಬೇಕೆನ್ನುವ ನಾಮಫಲಕವನ್ನು ಹಾಕಿಸಿದರು. ಈ ಸಂದರ್ಭದಲ್ಲಿ ಸಮಿತಿಯ ಸದಸ್ಯರುಗಳಾದ ರಾಘವೇಂದ್ರ ಶೆಟ್ಟಿ, ಫಹದ್ ಖಾನ್, ಕೆಎಸ್ಆರ್ಟಿಸಿ ಕಂಟ್ರೋಲರ್ ಹಾಗೂ ಅನೇಕರು ಹಾಜರಿದ್ದರು.
MLA ಹತ್ರ ಮಾತಾಡ್ತಾರೆ, ನಿಮ್ದು KSRTC DC ಅವ್ರ ಹತ್ರ ಮಾತಾಡಿ.
ಮತ್ತೆ ಅದು ನಂಬರ್ ಅಂತಾರೆ, ಇವರು ನಾವು ತೆಗಿಲಿಲ್ಲ ಅಂತ ಹೇಳ್ತಿದ್ದಾರೆ.
ಡಿಪೋ ಮ್ಯಾನೇಜರ್ ಇಲ್ಲ, 5 ರೂಪಾಯಿ ತಗೊಳ್ಳಲ್ಲ, 1 ರೂಪಾಯಿ ತಗೊಂತಾರ.
ಡಿಪೋ ಮ್ಯಾನೇಜರ್
ಇಲ್ಲ ಇಲ್ಲ ಇಲ್ಲ, ನಾನೇ ಕೊಟ್ಟಿದ್ದೀನಿ, 10 ರೂಪಾಯಿ ತಗೊಂಡಿದ್ದಾರೆ ನಿನ್ನೆ.
10 ರೂಪಾಯಿ ನೋಡ್ರಿ, 10 ರೂಪಾಯಿ ತಗೊಂತಾರೆ.
ನಾನೇ ಕೊಟ್ಟು ಹೋಗಿದ್ದೀನಿ.
ಏನಿಲ್ಲ ಅಂತೀರಿ, ಸುಳ್ಳು ಹೇಳ್ತಾರೆ ಜನ, ಸುಳ್ಳು ಹೇಳ್ತಾರ?
ನಾವು ಬಂದ್ಮೇಲೆ 10 ರೂಪಾಯಿ ಕೊಡ್ಬೇಕು ಇವ್ರಿಗೆ.
ಹಾ? ಜನ ಸುಳ್ಳು ಹೇಳ್ತಾರೆ.
ಫೋನ್ ಪೇ, ನನ್ನ ಹತ್ರ ಫೋನ್ ಪೇ.
ಜನರಿಗೆ ಹೊರೆ ಮಾಡ್ತೀರಿ ನೀವು.
ನನ್ನ ಫೋನ್ ಪೇ ಇರಬೇಕು, ಫೋನ್ ಪೇ ಮಾಡ್ತೀನಿ.
ನೀವು ಟೆಂಡರ್ ಹಾಕೋತೀರಿ?
ये लगा रे.
ಟೆಂಡರ್
नहीं तो बंद करो, नहीं तो बंद करो, उधर जाके डिपो मैनेजर के पास जाके. हाँ, मेरे को तकलीफ नहीं करना.
ಸರ್, ಅದು ನಂಬರ್ 1 ಹಾಕ್ಬೇಕು ಸರ್.
ಆ ನಂಬರ್ ಎರಡೇ ನಂಬರ್ ಇದು ಮಾಡಿದ್ದಾರೆ. ಆ ಇವ್ರು ಡಿಪೋ ಮ್ಯಾನೇಜರ್ದು ಮತ್ತೆ ಯಾರ್ದೋ ನಂಬರ್ ಇದೆ ಅಲ್ಲಿ ಹಾಕಿದ್ದು, ಅದ್ರಲ್ಲಿ ಎರಡು ನಂಬರ್ನ ಡಿಲೀಟ್ ಮಾಡ್ಕೊಂಡಿದ್ದಾರೆ.
ಈ ಬೋರ್ಡಲ್ಲಿದೆ ನಂಬರ್ ಇದೆ.
ಇರಲಿದೆ ಅಲ್ಲ ಹೇಳಿ.
ನೋಡ್ರಿ, ಎರಡೇ ನಂಬರ್ ಸ್ಕ್ರಾಚ್ ಮಾಡಾರ ಸರ್.
ಯಾಕೆ ತೆಗ್ದಿದ್ಯಾ ನೀನು? ಹಾ?
ಅವರಿಗೆ ಒಂದನೇದಾಗಿ ಕನ್ನಡ ಬರುವುದಿಲ್ಲ ಅವರು.
ಸರ್, ಅರ್ಥ ಆಗ್ತದೆ, ಮಾತಾಡಿದ ಅರ್ಥ ಆಗ್ತದೆ ಅವರಿಗೆ. ಇವರು ಭಾಳ ಹುಷಾರಿರ್ತಾರೆ, ಮಾತಾಡಿದ ಅರ್ಥ ಆಗ್ತದೆ. ಚೂರ್ ಚೂರ್ ಕನ್ನಡನ ಮಾತಾಡ್ದ ಈಗ ಅವನು ನಮ್ಮ ಹತ್ರ. ಕರಿ, ಫೋನ್ ಮಾಡಿ ಕರಿ.
बुला बुला उसे बुला. साहूकार का नंबर नहीं है?
ಏನು ಸತ್ಯ ಹೇಳ್ತಾರೆ ನೋಡಿ. ಹೆಣ್ಮಕ್ಳಿಗೆ ಫ್ರೀ ಬಸ್ ಉಂಟು, ನೀವೀಗ 5-5 ರೂಪಾಯಿ ತಗೋತೀರ ಅವ್ರ ಹತ್ರ.
साहूकार कौन इसका?
अजय सिंह आ जाएगा, अजय सिंह, अजय कुमार.
ನಿಮ್ಮ ಹತ್ರ ಇಲ್ವಾ? ನಿಮ್ಮ ಹತ್ರ ಇಲ್ಲ ನಂಬರ್?
नंबर दे उसका, नंबर दे.
ನಂಬರ್ दो, ನಂಬರ್ दो.
नंबर दे.
नंबर दे उसका, फोन करके बात करता है.
ಸರ್, ನಾರ್ಮಲ್ ಪಬ್ಲಿಕ್ ಇನ್ನೊಂದ್ಸಲ ಏನು ಹೇಳಿದ್ರೆ ಅಂತ ಹೇಳಿದ್ರೆ
1 ರೂಪಾಯಿ ಮೇಲೆ ಯಾರು
ಮಾಡಿಬಿಟ್ರೆ ಸೀಸ್ ಮಾಡಿಬಿಟ್ರೆ
ಡೈರೆಕ್ಟ್ ಟೆಂಡರ್ ಕ್ಯಾನ್ಸಲ್ ಆಗ್ತದೆ ಹೋಯ್ತು.
ಹತ್ತು ಇಲ್ಲಿ ನೋಡ್ರಿ.
Last warning.
ಇಲ್ಲಿ ನೋಡ್ರಿ, ಹಲೋ, 10 ರೂಪಾಯಿ ತಗೋತೀರಂತೆ ನೋಡ್ರಿ.
ಎಷ್ಟು?
10 ತಗೋತಾರಂತೆ.
10 ರೂಪಾಯಿ?
ಹಾ. ಅವ್ರು ಸುಳ್ಳು ಹೇಳ್ತಾರೆ, ಜನ ಸುಳ್ಳು ಹೇಳ್ತಾರೆ.
ನೋಡ್ರಿ.
1 ರೂಪಾಯಿ ಉಂಟು.
1 ರೂಪಾಯಿ ಇರುವುದು.
ಇರೋದು ಒಂದೇ ರೂಪಾಯಿ, ಒಂದೇ ರೂಪಾಯಿ ಕೊಡು.
ಬೋರ್ಡ್ ಮೇಲೆ ನೋಡಿ.
ಕೊಡ್ಬೇಡ್ರಿ, ಯಾರು ಕೊಡ್ಬೇಡ್ರಿ, ಕೊಡ್ಬೇಡ್ರಿ, ಯಾರು ಕೊಡ್ಬೇಡ್ರಿ.
5 ರೂಪಾಯಿ ಅಲ್ಲ, 10 ರೂಪಾಯಿ ಅಲ್ಲ.
ಒಂದೇ ರೂಪಾಯಿ ವಾಶ್ರೂಮಿಗೆ. ಯಾರ ಹೆಸರು ಹಾಳು ಮಾಡ್ಲಿಕ್ಕೆ ಕೊಟ್ಟಿದ್ದಿ ತಮ್ಮ ನೀನು? ನಂಬರ್ ಕೊಟ್ಟರು.
ಶಿರಸಿ ಮೂಲದ ಹಾಲಿ ಬೆಂಗಳೂರು ನಿವಾಸಿ ಸಹನಾ ಹೆಗಡೆ ಹಿಂದೂಸ್ತಾನಿ ಸಂಗೀತ ಗಾಯನ ವಿಶೇಷ ಪರೀಕ್ಷೆಯಲ್ಲಿ ಕರ್ನಾಟಕ ರಾಜ್ಯ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾಲಯ ಮೈಸೂರು ಮೂಲಕ ಪ್ರಥಮ ರ್ಯಾಂಕ್ ಗಳಿಸಿ ಉತ್ತೀರ್ಣರಾಗಿದ್ದಾರೆ. ವೃತ್ತಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರುವ ಇವರು ಈ ಮೊದಲು ಸಂಗೀತ ಜೂನಿಯರ್ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಗಳಿಸಿದಳು. ಚಿಕ್ಕಂದಿನಿಂದಲೂ ಸಂಗೀತದಲ್ಲಿ ವಿಶೇಷ ಆಸಕ್ತಿ. ವಿವಿಧ ಟಿವಿ ಚಾನೆಲ್ಗಳ ರಿಯಾಲಿಟಿ ಶೋಗಳಲ್ಲಿ ಪಾಲ್ಗೊಂಡು ಲಕ್ಷಾಂತರ ಪ್ರೇಕ್ಷಕರ ಅಭಿಮಾನಕ್ಕೆ ಪಾತ್ರಳಾದವಳು. ಮೂಲತಃ ಶಿರಸಿ ತಾಲೂಕಿನ ಇಸಳೂರು ಬಪ್ನಳ್ಳಿಯವಳಾದ ಇವರು ಹಾಲಿ ಬೆಂಗಳೂರು ನಿವಾಸಿಗಳಾದ ಗೀತಾ ಹಾಗೂ ಸುಬ್ರಾಯ್ ಹೆಗಡೆ ದಂಪತಿಯ ಪುತ್ರಿ. ಶಿರಸಿ ಗ್ರಾಮೀಣ ಠಾಣೆಯ ಪೊಲೀಸರು ಮಧ್ಯರಾತ್ರಿ ನಡೆಸಿದ ಮಹತ್ವದ ಕಾರ್ಯಾಚರಣೆಯಲ್ಲಿ ಅಕ್ರಮ ಗಾಂಜಾ ಮಾದಕ ವಸ್ತು ಮಾರಾಟ ಮಾಡಲು ಸಾಗಾಟ ಮಾಡುತ್ತಿದ್ದ ವಿಕ್ರಮ್ ರಾಮಕೃಷ್ಣ ಭಟ್ ಹಾಗೂ ಕಶ್ಯಪ ಮಂಜುನಾಥ್ ಹೆಗಡೆ ಎಂಬುವರನ್ನು ಬಂಧಿಸಿ ಈ ಆರೋಪಿಗಳಿಂದ ಸುಮಾರು 4500 ರೂಪಾಯಿ ಬೆಲೆಯ 80 ಗ್ರಾಂ ಗಾಂಜಾ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಆರೋಪಿಗಳು ಗಿಡಮಾವಿನಕಟ್ಟೆ ಹತ್ತಿರ ಬರೂರು ಚೆಕ್ ಪೋಸ್ಟ್ನಲ್ಲಿ ಸಿಲ್ವರ್ ಟೊಯೋಟಾ ಇನೋವಾ ಕಾರ್ನಲ್ಲಿ ಅಕ್ರಮ ಗಾಂಜಾ ಮಾದಕ ವಸ್ತುವನ್ನು ಸಾಗಾಟ ಮಾಡಿಕೊಂಡು ಶಿರಸಿ ಕಡೆಗೆ ಮಾರಾಟ ಮಾಡಲು ಹೋಗುತ್ತಿರುವಾಗ ಸಿಕ್ಕಿಬಿದ್ದಿದ್ದಾರೆ. ಡಿವೈಎಸ್ಪಿ ಗೀತಾ ಪಾಟೀಲ್ ಮಾರ್ಗದರ್ಶನ ಹಾಗೂ ಸಿಪಿಐ ಮಂಜುನಾಥ್ ಗೌಡ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐ ಸಂತೋಷ್ ಕುಮಾರ್ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.